ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೇಮ ಕವಿತೆಗಳನ್ನು ಕೇಳುವುದಕ್ಕಾಗಿ ನನ್ನ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಪ್ರೋತ್ಸಾಹಿಸಿ ಅನ್ನುವಂಥ ವಿಚಾರವನ್ನು ತಿಳಿಸಿ. ಇವತ್ತಿನ ದಿನ ಒಂದು ನೀ ಬರೆದ ಕವಿತೆ ಓದಿದ ನಾನೇ ಧನ್ಯ ಎನ್ನುವಂತಹ ಒಂದು ಕವಿತೆಯನ್ನು ತಮ್ಮ ಮುಂದೆ ಹೇಳ್ತಿದ್ದೇನೆ. ಅದನ್ನು ಕೇಳಿ ಪ್ರೋತ್ಸಾಹಿಸಿ ಮತ್ತು ಅಭಿಪ್ರಾಯವನ್ನು ತಿಳಿಸಬೇಕು ಅಂತೇಳಿ ತಮ್ಮ ಮುಂದೆ ವಿನಂತಿ ಮಾಡಿಕೊಳ್ತಾ, ಕವನದ ಶೀರ್ಷಿಕೆ ನೀ ಬರೆದ ಕವಿತೆ ಓದಿದ ನಾನೇ ಧನ್ಯ. ಮದನಾರಿ ನೀನೇನು ಬರೆಯುವೆ ಎಂಬುದನ್ನು ನಾನರಿತಿರುವೆ. ನಿನ್ನ ಕೈಯಲ್ಲಿ ಅರಳಿದ ಅಕ್ಷರ ನಮ್ಮ ಪ್ರೇಮಕ್ಕದು ಸುವರ್ಣಾಕ್ಷರ. ನೀ ಬರೆಯುತ್ತಿಹ ಪ್ರೇಮದೋಲೆಗೆ ಸುರಿದಿದೆ ವರ್ಣಾಕ್ಷರಗಳ ಸುರಿಮಳೆ. ಅದನೋದುತಿಹ ನನ್ನಯ ಮನಸ್ಸಿಗೆ ಬಂದಿದೆ ನಿನ್ನ ಸುಂದರಾಕೃತಿಯ ಜೀವಕಳೆ. ಮದನಾರಿ ನೀನೇನು ಬರೆಯುವೆ ಎಂಬುದನ್ನು ನಾನು ಅರಿತಿರುವೆ. ಪ್ರೀತಿ ಎಂದರೇನೆಂದು ತಿಳಿಸಲು ಈ ಕವಿತೆಯ ರಚಿಸಿದೀಯ ನಲ್ಲೆ. ಪ್ರೇಮ ನಿವೇದನೆಯ ಪರಿ ತಿಳಿದು ಅಚ್ಚರಿಯಾಗಿದೆ ನನ್ನ ಹೃದಯಕ್ಕೆ. ನೀ ರಚಿಸಿದ ಪದಪುಂಜಗಳನ್ನು ಒಂದೇ ಉಸಿರಿನಲ್ಲಿ ಓದಿದ ನನಗೆ ಶಿರಬಾಗಿ ನಮಿಸಬೇಕೆನಿಸಿತು ಕನ್ನಡಿಗರ ತಾಯಿ ಭುವನೇಶ್ವರಿಗೆ. ಎಷ್ಟು ಚಂದ ಗೆಳತಿ ನನ್ನ ಭಾಷೆ, ಓದಲು ಚೆನ್ನ ನುಡಿಯಲಿನ್ನೂ ಚೆನ್ನ. ನೀ ಬರೆದ ಕವಿತೆಯ ಓದಿದ ನನಗೆ ಅನಿಸಿತು ಈ ನಾಡಲ್ಲಿಹ ನಾನೇ ಧನ್ಯ, ಈ ನಾಡಲ್ಲಿಹ ನಾನೇ ಧನ್ಯ. ಮದನಾರಿ ನೀನೇನು ಬರೆಯುವೆ ಎಂಬುದ ನಾನರಿತಿರುವೆ. ಮದನಾರಿ ನೀನೇನು ಬರೆಯುವೆ ಎಂಬುದ ನಾನರಿತಿರುವೆ. ನಮಸ್ಕಾರ.